ಶ್ರೀ ಜಯಗೌಡ ಪಾಟೀಲ್ ಅವರ ಮೇಲೆ ಹಲ್ಲೆ ಮಾಡಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಹಾಗೂ ಗೂಂಡಾ ಕಾಯ್ದೆ ಅಡಿಯಲ್ಲಿ ರೌಡಿ ಶೀಟರ್ ತೆರೆಯಲು ಕೋರಿ ಮನವಿ. ಕರ್ನಾಟಕ ರಾಜ್ಯ PDO B-GRADE ಉದ್ಯೋಗ ಉನ್ನತೀಕರಣ ಸಂಘದ ತಾಲೂಕಾ PDO ಮಿತ್ರರ ವತಿಯಿಂದ, ಮಸ್ಕಿ PDO ಮಿತ್ರರಿಂದ ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ನಮ್ಮ ಸಹೋದ್ಯೋಗಿಯಾದಂಥ ಮಾಡಗೇರಿ ಗ್ರಾಮ ಪಂಚಾಯತಿ, ಯರಗಟ್ಟಿ ತಾಲೂಕು, ಬೆಳಗಾವಿ ಜಿಲ್ಲೆ, ಜಯಗೌಡ ಪಾಟೀಲ್ ಅವರ ಮೇಲೆ ಕೆಲವು ವ್ಯಕ್ತಿಗಳು ದುರುದ್ದೇಶದಿಂದ ಗ್ರಾಮ ಪಂಚಾಯತಿ ಕಚೇರಿಗೆ ಆಗಮಿಸಿ ನಕಲಿ ಖಾತಾ ಉತ್ತಾರ ನೀಡುವಂತೆ ಒತ್ತಾಯಪಡಿಸಿ, ಕುರ್ಚಿಗಳು ತಗೊಂಡು ಹಲ್ಲೆ ಮಾಡಿ ತೊಂದರೆ ಮಾಡಿರ್ತಾರೆ. ಸೊ ಇಂಥ ಸಿಚುವೇಶನಲ್ಲಿ ಅಲ್ಲಿ ಲೋಕಲ್ ಆಗಿ FIR ಆಗಿದ್ರು ಕೂಡ ಇದುವರೆಗೂ ಕೂಡ ಆರೋಪಿಗಳನ್ನ ಅಲ್ಲಿ ಸ್ಥಳೀಯ ಪೊಲೀಸರು ಇದುವರೆಗೂ ಬಂಧಿಸಿಲ್ಲ. ಸೊ ಇದರಿಂದ ಏನಾಗಿದೆ ಅಂದ್ರೆ, ರಾಜ್ಯದ ಎಲ್ಲಾ PDOಗಳಿಗೂ ಕೂಡ ಒಂದು ಭಯದ ವಾತಾವರಣ ಸೃಷ್ಟಿಯಾದಂತಾಗಿದೆ. ಆದ್ದರಿಂದ ಈ ಕೂಡಲೇ ಈ ರೀತಿ ನೌಕರರಿಗೆ ಕಚೇರಿಯಲ್ಲಿ ಅದು ಆಡಳಿತ ಹಲ್ಲೆ ಮಾಡಿ ತೊಂದರೆ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳನ್ನ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕು ಪಂಚಾಯತಿ ಮಸ್ಕಿಯವರ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ.